ಏನಿವತ್ತು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟಿದ ದಿನ. ಹಾಗಾಗಿ ಈ ಮನುಸ್ಮೃತಿಯನ್ನ ಸುಟ್ಟದ್ದು ಏನಕ್ಕೆ ಅಂದ್ರೆ, ಅಸ್ಪೃಶ್ಯತೆ, ಹೆಣ್ಮಕ್ಕಳ ಮೇಲೆ ಶೋಷಣೆ, ಮಾನವ ಕುಲಕ್ಕೆ ಮಾರಕವಾದ ಅನೇಕ ಅಂಶಗಳು ಈ ಮನು ಮನು ಸಂಸ್ಕೃತಿಯಲ್ಲಿತ್ತು. ಹಾಗಾಗಿ ಆ ಮನುಸ್ಮೃತಿಯನ್ನ ಅಂಬೇಡ್ಕರ್ ಸುಟ್ಟಿದ್ರು. ಹಾಗಾಗಿ ಆ ಅದರ ಅಂಗವಾಗಿ ನಾವು ಇವತ್ತು ಮನುಧರ್ಮವನ್ನು ಸುಟ್ಟು ಸಂವಿಧಾನವನ್ನು ಎದೆಗೆ ಹಾಕೊಳ್ಳುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಯಾವ ತರ ಸಂವಿಧಾನ ಏನು ನಮ್ಮ ಸಂವಿಧಾನದ ಬದ್ಧವಾಗಿ ಸಂವಿಧಾನ ಉಳಿಯಬೇಕು, ಅ- ಅಸ್ಪೃಶ್ಯತೆ ತೊಳೆಯಬೇಕು, ಜಾತಿ ಧರ್ಮ ಶೋಷಣೆ, ಹೆಣ್ಮಕ್ಕಳ ಮೇಲೆ ಶೋಷಣೆ ಇವೆಲ್ಲವನ್ನು ಗ್ರಹಿಸಿ ಏನ್ ಮಾಡಬೇಕು ಇದಕ್ಕೆ ಅಂತಾಗ, ಈ ಮನುಸ್ಮೃತಿಯಿಂದ ಸಾಮಾನ್ಯ ಜನಕ್ಕೆ ಬದುಕಲು ಕಷ್ಟ. ಹಾಗಾಗಿ ಇದರಿಂದ ಈ ಮನುಕುಲವನ್ನು ಸುಟ್ಟು ಸಮ ಸಂವಿಧಾನವನ್ನ ಎದೆಗೆ ಒಪ್ಕೊಳ್ಳೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮನುಸ್ಮೃತಿಯನ್ನು ಸುಟ್ಟು ನಾವು ಇವತ್ತು ಈ ಕಾರ್ಯಕ್ರಮವನ್ನ.